ಹಾಸನದಲ್ಲಿ ಮೈಕ್ರೋ ಫೈನಾನ್ಸ್ ಅಟ್ಟಹಾಸ ಪ್ರಕರಣ, ಮನೆಗೆ ಹಾಕಿದ್ದ ಬೀಗ ಹೊಡೆದು ಹಾಕಿದ ರೈತ ಸಂಘದ ಮುಖಂಡರು. ಮೈಕ್ರೋ ಫೈನಾನ್ಸ್ನವರು ಮನೆಗೆ ಹಾಕಿದ್ದ ಮೂರು ಬೀಗಗಳನ್ನು ಒಡೆದು ಹಾಕಿದ ರೈತ ಸಂಘದ ಮುಖಂಡರು ಹಾಗೂ ಕಾರ್ಯಕರ್ತರು. ಬೀಗ ಒಡೆದು ಮಂಜೇಗೌಡ ಕುಟುಂಬಸ್ಥರನ್ನು ಮನೆಯೊಳಗೆ ಕಳುಹಿಸಿದ ರೈತ ಸಂಘ. ರೈತ ಸಂಘದ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ಮನೆಗೆ ಹಾಕಿದ್ದ ಬೀಗ ಒಡೆದು ಮಂಜೇಗೌಡ ಕುಟುಂಬಸ್ಥರನ್ನು ಮನೆಯೊಳಗೆ ಕಳುಹಿಸಿದ ರೈತ ಸಂಘದವರು. ಸಾಲ ಮರುಪಾವತಿ ಮಾಡದ್ದಕ್ಕೆ ಮನೆಗೆ ಬೀಗ ಹಾಕಿದ ಮೈಕ್ರೋ ಫೈನಾನ್ಸ್. Hassan ತಾಲೂಕಿನ ದೊಡ್ಡ ಆಲದಹಳ್ಳಿ ಗ್ರಾಮದಲ್ಲಿ ಘಟನೆ.
ಆಮೇಲೆ ಆ ನೋವಿಗೆ ಅವ್ರಿಗೆ ಹಿಂಗೆ ಮಾಡಿದಲ್ಲ ಮರ್ಯಾದೆ ಕಳೆದಂತ ಹಾರ್ಟ್ ಅಟ್ಯಾಕ್ ಬೇರೆ ಆಗ್ಬಿಡ್ತು.
ಬಂದ್ಬಿಟ್ಟು ನಾವೆಲ್ಲ ಹೊರಗಡೆ ಬಂದು ಎಲ್ಲ ಈಚೆ ಕಡೆ ತಂದು ಹಾಕೊಂಡು.
ಒಬ್ಬ ಮಗಳು ಬಾಂಡಿ ಮಗಳ ತಾತಿ.
ಅದು ಮನೆ ರಿನೋವೇಷನ್ ಮಾಡಿದ್ದು.
ಇಲ್ಲೋಗಿ.
ರಿನೋವೇಷನ್.
ಜಮೀನು ಏನಿಲ್ಲ ಸರ್, ಜಮೀನು ಇಲ್ಲ, ಒಂದು 19 ಗುಂಟೆ ಜಮೀನು ಇದೆ ಅಂತ ನಮ್ಮ ತಾತನ ಒಂದು.
ಸ್ಕ್ರೂ ಡ್ರೈವರ್ ಆದ್ರೆ ಹಂಗೆ ಬಿಚ್ಚು.
ಇಲ್ಲಿ ಏನು ಹಾಕಲ್ಲ. ನೀವೇನ್ ದುಡ್ಡು ಕಟ್ಟಕ್ಲ ಅಂತ ಹೇಳಿಲ್ವಲ್ರಿ? ಮತ್ತೆ ಅಲ್ಲ, ನಾವೇನ್ ಕೊಟ್ಟ ಸಾಲ ಕೊಡಕ್ಲ ಅಂತ ಹೇಳಿಲ್ವಲ್ಲ? ಐತ್ ಮಗು, ಹೆಣ್ಣು ಮಗು ಹೆರಿಗೆ ಆಗಿ ಕರ್ಕೊಂಬಂದು 3 ದಿವಸ ಆಯ್ತು, ಮನೆಯಿಂದ ಈಚೆಗೆ ಎತ್ತಾಕಿದ್ರು.
ರಕ್ಷಣೆ ಕೊಡೋರೇ ಸಪೋರ್ಟ್ ಮಾಡೋರು ಅಂದ್ರೆ
ಏನು ಕೋರ್ಟ್ ಅಲ್ವಾ, ಅವ್ರೇನು ಮಾಡಲ್ಲ.
ನಾವು ಕರೆಕ್ಟ್ ಆಗಿದ್ರೆ ಅಥವಾ ಇಷ್ಟು ಆತರಲ್ಲ, ನಾವೇ ಕರೆಕ್ಟ್ ಆಗಿಲ್ವಲ್ಲ, ಮೊದ್ಲು ಕರೆಕ್ಟ್ ಆಗ್ಬೇಕು. ಆಮೇಲೆ
ಇದು
ಅಲ್ಲಿ ಇಟ್ಟರೆ ನೋಡೋಣ.
ಇದು ಒಡೆಯೋದು.
ಇಲ್ಲ ಬಿಡೋಣ, ಬಿಡೋಣ ಒಂದೇ.
ಇದು ಎತ್ತು.
ಬಿಡಿ ಬಿಡಿ.
ಬೇಡ ಬೇಡ, ಇದ್ರಲ್ಲಿ ಹೊಡಿ. ಅದ್ಯಾಕೆ ವೇಸ್ಟ್ ಮಾಡ್ತಾರೆ?
ಅದೇಕ್?
ಅವನವ್ರ ಮಕ್ಳಿಗೆ ದುಡ್ಡಿದೆ, ಮಾಡ್ತಾರೆ. ನಮ್ಮ
ಬರ್ರಮ್ಮ.
ಏ, ಮೊಬೈಲ್ ಇಳಿಸ್ರಿ.
ಹೋಗ್ತಾ ಹೋಗ್ತಾ.